ನನ್ನು ಸುಟ್ಟು ಬೊಬ್ಬೆಯಿಟ್ಟರು ಕಣ್ಣೀರಿಡದ ರತಿದೇವಿ. ಇಂದ್ರನೊಡನೆ ಮುನಿಸೋ ಇಲ್ಲ ಭೂರಮೆಯೊಡನೆ ಕಲಹವೋ ತಿಳಿಯದು. ಹಸಿರಿಲ್ಲದೆ ನೀರಿಲ್ಲದೆ ಬರಡಾದ ಕಾಡು, ಮುಂಗಾರಿನ ಕುರುಹಿಲ್ಲದೆ ಕಥೆಯಾದ ಹಬ್ಬಗಳ ಪಾಡು. ಹಾಡು ಪಾಡುಗಳ ಬೇಕಾಬಿಟ್ಟಿ ಡಾನ್ಸುಗಳ ಜಾಡಿನಲ್ಲಿ ಹೋಳಿಯಂತೂ ಮುಗಿಯಿತು. ಬಣ್ಣದೋಕುಳಿಯಲ್ಲಿ ಕುಣಿದವರ ಮುಖದ ಬಣ್ಣವು ಕಳಚಿ ಹೋಯಿತು. ರವಿಯ ಪ್ರಖರಕ್ಕೆ ಅದೇಕೋ ಹುಣ್ಣಿಮೆಯಲ್ಲೂ ಚಂದ್ರನ ಚೆಲುವು ತುಸು ಹೆಚ್ಚಿ ರಾತ್ರಿಯಲ್ಲೂ ಇದೆಂತಹ ಬೆರಗೆಂದು ಬೆರಗಾಯಿತು, ಇದೆಂತಹ ಬೆಳಗೆಂದು ಬೆರಗಾಯಿತು. ಬೆರಗಿನಲ್ಲಿ ಮನ ಮುದವೂಗೊಂಡಿತು. ಆಡಿದ್ದಾಯಿತು ಬಣ್ಣ ಬಣ್ಣದ ನೆಪಗಳ ಹುಡಿಯೊಡನೆ, ಇನ್ನು ಗುದ್ದಾಡಬೇಕಿದೆ ಧೂಳು ರಾಡಿಯೊಡನೆ. ಮೂಲೆಯಲ್ಲಿರುವ ಕಸಬರಿಗೆಯ ಹಿಡಿದು ಮನದ ಮನೆಯ ಕೊಳೆಯೊಡನೆ, ಕಳೆದ ಸುಖ ದುಃಖಗಳ ಸಮದೂಗಿಸಿ ಸಾಗಬೇಕಿದೆ ಸಮಚಿತ್ತದೊಡನೆ, ದೇವನಿತ್ತ ಗುರಿಯೊಡನೆ. ನಿಮಗಿದೋ ಕರೆಯೋಲೆ, ಬನ್ನಿರಿ ಈ ಗುರಿಯ ದಾರಿಯಲಿ ನನ್ನೊಡನೆ. ಏಕೆಂದರೆ ಯುಗಾದಿ ಮತ್ತೆ ಬಂದಿದೆ ಕಾಲಚಕ್ರದ ತಿರುವಿನೊಂದಿಗೆ, ಮಾಗಿದ ಮಾವನು ಸವಿಯುವ ಸೊಗಸಿನೊಂದಿಗೆ. ಈ ಯುಗಾದಿ ಹೊಸ ಯುಗದ ಆದಿಯಾಗಿದೆ, ಹೊಸ ಬಾಳ ಸಂತಸಕ್ಕೆ ನಾಂದಿ ಹಾಡಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ. ಎಲ್ಲೆಡೆಯೂ ಕೇಳಿ ಬರುತ್ತಲಿದೆ ಶುಭಾಶಯಗಳೊಂದಿಗೆ ಈ ಹಾಡಿನ ಹೊನಲು. ಬಿಸಿಲ ಬೇಗೆಯಲಿ ಹರಡಲಿ ಮೊದಲ ಮಳೆಯ ಮಣ್ಣ ಘಮಲು. ಈ ಹಾರೈಕೆಯೊಂದಿಗೆ ಭರವಸೆಯ ನಾಳೆಗೆ ಶುಭವಿತ್ತ ತಮಗೆ ಇದೋ ನನ್ನ ನಮಸ್ಕಾರ. ನನ್ನ ಕಡೆಯಿಂದ ನಿಮಗೂ ಶುಭಾಶಯದ ಸತ್ಕಾರ, ಯುಗಾದಿಯ ಶುಭಾಶಯದ ಸತ್ಕಾರ. ಧನ್ಯವಾದಗಳು.